ಕಾಳ್ನಾಯ್ಕನಹಳ್ಳಿಯಲ್ಲಿ ರೈತರಿಗೆ ಬೇಸಿಗೆ ತಂತ್ರಜ್ಞಾನಗಳ ಜಾಗೃತಿ ರೇಷ್ಮೆ ಕೃಷಿಯ ಮಹತ್ವ ಕುರಿತು ಸಮಾರಂಭ ಶಿಡ್ಲಘಾಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಕಾಳ್ನಾಯ್ಕನಹಳ್ಳಿಯಲ್ಲಿ ಕಿರಣಗೆರೆ ಚಾಕಿ ಸಾಕಾಣಿಕೆ ಕೇಂದ್ರದ ವತಿಯಿಂದ ರೈತರಿಗೆ ಬೇಸಿಗೆ ತಂತ್ರಜ್ಞಾನಗಳ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಗಣ್ಯರಿಂದ ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿ ಉತ್ತಮ ರೇಷ್ಮೆ ಬೆಳೆದ ರೈತರಿಗೆ ಸನ್ಮಾನಿಸಿ ಪ್ರಶಸ್ತಿ ಪತ್ರಗಳನ್ನು ವಿತರಿಸಲಾಯಿತು ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ನಾವು ಕೃಷಿಯಲ್ಲಿ ಸ್ಥಿರವಾಗಿ ಮುಂದುವರಿಯಲು ರೇಷ್ಮೆ ಕೃಷಿಯೇ ಪ್ರಮುಖ ಕಾರಣ ಇದು ನಮ್ಮ ಕುಟುಂಬಗಳ ಆರ್ಥಿಕ ಸ್ಥಿರತೆಗೆ ಸಹಕಾರಿಯಾಗಿದ್ದು ಶಿಸ್ತು ಹೊಣೆಗಾರಿಕೆ ಮತ್ತು ದುಡಿಯುವ ನೈಪುಣ್ಯವನ್ನು ನಮ್ಮ ಮಕ್ಕಳಿಗೂ ಕಲಿಸಿದೆ ಎಂದು ಹೇಳಿದರು ಕೃಷಿ ಭವಿಷ್ಯದಲ್ಲಿ ನಾವುಗಳೆಲ್ಲ ನಮ್ಮ ತಂದೆ ಸಹ ಕೃಷಿನ ಮಾಡಿಕೊಂಡು ಬೆಳೆದಂತ ಕುಟುಂಬಗಳು ಇಲ್ಲಿ ನೀವುಗಳು ಕೃಷಿ ಮಾಡಿ ಈ ಹಂತದಲ್ಲಿ ಇರ್ತೀರಿ ನಾವುಗಳಿದ್ದೀವಿ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಧಿಕಾರಿಗಳು ಸಹ ಇಲ್ಲಿ ಬಂದಿರಂತ ಪ್ರತಿಯೊಬ್ಬರು ಸಹ ತಾವು ಏನು ಸ್ಥಾನ ಪಡ್ಕೊಂಡು ಇವತ್ತಿನ ದಿನ ಒಂದು ಒಳ್ಳೆ ವಾತಾವರಣದಲ್ಲಿ ಅಂದ್ರೆ ಒಂದು ಒಳ್ಳೆ ಅಧಿಕಾರಿಯಾಗಿಯೋ ಇಲ್ಲ ಒಳ್ಳೆ ರಾಜಕಾರಣಿಯಾಗಿಯೋ ಇಲ್ಲ ಒಳ್ಳೆ ವ್ಯಾಪಾರಸ್ಥನಾಗಿಯೋ ಇಲ್ಲ ಒಳ್ಳೆ ಕೃಷಿಕರಾಗಿ ನಾವು ಮುಂದುವರಿತಾ ಇದ್ದೀವಿ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ನಾವುಗಳು ಈ ಜಿಲ್ಲೆಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಂತ ಕೃಷಿ ಆ ಕೃಷಿ ನಾವ್ ಇಷ್ಟೊಂದು ಗಟ್ಟಿಯಾಗಿ ನಿಲ್ಲೋದಿಕ್ಕೆ ರೇಷ್ಮೆ ಕೃಷಿ ಬಹಳ ಪ್ರಮುಖವಾದ್ದು ಅಂತ ಹೇಳಿ ನಾವ್ ಇಲ್ಲಿ ಸ್ಮರಿಸಬೇಕಾಗ್ತದೆ ಯಾಕಂದ್ರೆ ರೇಷ್ಮೆ ಕುಟುಂಬ ಯಾವ್ದು ಇಲ್ಲ ನಲ್ವತ್ತು ವರ್ಷಗಳ ಹಿಂದಿನಿಂದ ವಯಸ್ಸು ಸುಮಾರು ಸಾವಿರ ಸಾವಿರ ಮೊಟ್ಟೆ ಹುಳನ ಚಿನ್ಗಟ್ಟಿ ಪಕ್ಕದಲ್ಲಿ ನಮ್ಮ ಮಾವ ಮೇಯಿಸ್ತಾ ಇದ್ರು ಪ್ರತಿದಿನಾನು ಸಹ ನಮಗೆ ಒಂದು ಶಿಕ್ಷಣ ಮಾಡೋದ್ರ ಜೊತೆಗೆ ಅವ್ರಿಗೆ ಸಹಕಾರ ಮಾಡೋದ್ ಸಹಾಯ ಮಾಡಂತದ್ದು ಈಗ ನಾವೆಲ್ಲ ಎಕ್ಸರ್ಸೈಜ್ ಮಾಡಬೇಕು ಏನು ನಮ್ಮ ದೇಹನ ಆರೋಗ್ಯವಾಗಿ ಇಟ್ಕೊಬೇಕಂದ್ರೆ ಅವಾಗ ರೇಷ್ಮೆ ಕೃಷಿ ಯಾರ್ಯಾರು ಮಾಡ್ತಾ ಇದ್ರು ಹುಳ ಮೇಯಿಸ್ತಾ ಇದ್ರು ತನ್ನ ತಾನಾಗೆ ಮನೆಯಲ್ಲಿರುವಂತವ್ರೆಲ್ಲರೂ ಸಹ ಯೋಗ ಮಾಡ್ತಾ ಇದ್ರು ದಿನ ಬೆಳಗ್ಗೆ ಎದ್ದು ಹುಳ ಬದಲಾಯಿಸೋದು ಸೊಪ್ಪು ಹಾಕೋದು ಸೊಪ್ಪು ಕಟ್ ಮಾಡೋದು ರಜಾ ಬಂದ್ರೆ ನಾವು ಕ್ರಿಕೆಟ್ ಆಡಂಗಿರ್ಲಿಲ್ಲ ಹೋಗಿ ಕೆಲಸ ಮಾಡ್ಬೇಕಿತ್ತು ತೋಟದಲ್ಲಿ ನೀನ್ ಹಾಯಿಸಂತದ್ದು ಇದು ಪದ್ಧತಿ ಈ ರೀತಿ ಒಂದು ಶಿಸ್ತಿನ ಸಂಪ್ರದಾಯನ ಪ್ರತಿ ಕುಟುಂಬದಲ್ಲೂ ಸಹ ಪ್ರತಿ ಮಕ್ಕಳಿಗೂ ಸಹ ಯಾವ್ದಾದ್ರು ಒಂದು ಖುಷಿ ಕಲಿಸಿದೆ ಅಂದ್ರೆ ಅದು ರೇಷ್ಮೆ ಖುಷಿ ಅಂತೇಳಿ ನಾವು ಹೆಮ್ಮೆ ಪಡ್ಬೇಕಾಗ್ತದೆ ಅದನ್ನು ಶಿಡ್ಲಘಟ್ಟ ತಾಲೂಕಿನ ಆ ಮಣ್ಣನ ಮಹಿಮೆನೆ ಹಂಗೆ ಪ್ರತಿಯೊಬ್ರು ಸಹ ರೇಷ್ಮೆ ಕುಟ್ಟಿ ಅವಲಂಬಿತರು ಎಲ್ಲರೂ ಸಹ ಇವತ್ತಿನ ದಿನ ದಿನದಲ್ಲಿ ಒಂದು ಸುಸ್ಥಿರ ಸ್ಥಿತಿಗೆ ಆರ್ಥಿಕವಾಗಿ ನಾವೆಲ್ಲರೂ ಸಹ ಚೆನ್ನಾಗಿ ಆಗಿದ್ದೀವಿ ಅಂತಂದ್ರೆ ಅದಕ್ಕೆ ರೇಷ್ಮೆ ವ್ಯವಸಾಯ ಬಹಳ ಪ್ರಮುಖವಾದಂತ ಕೃಷಿ ಅಂತೇಳಿ ನಾನು ಭಾವಿಸ್ತೀನಿ ನಾನು ಸಹ ರೇಷ್ಮೆ ಕೃಷಿ ಪದವೀಧರನಾಗಿ ಒಂದು ಅಭ್ಯಾಸನ ಮಾಡಿ ಎಲ್ಲ ಒಂದು ಕಡೆ ನಮಗೆ ಒಂದು ಸಂಪರ್ಕ ಇದ್ರಿಂದ ಬಿ ಎಸ್ ಸಿಲಿ ಸಿರಿಕಲ್ಚರ್ ಒಂದು ಸಬ್ಜೆಕ್ಟ್ ಇತ್ತು ನಮಗೆ ಕೆಮಿಸ್ಟ್ರಿ ಬಾಟ್ನಿ ಜೊತೆಗೆ ಮತ್ತೆ ಎಮ್ ಎಸ್ ಸಿನ್ ಭಾರತಿ ಯುನಿವರ್ಸಿಟಿಲಿ ಸಿರಿಕಲ್ಚರ್ನ ನಾವು ಮಾಡಿದ್ವಿ ಅದೆಲ್ಲ ಒಂದು ಕಡೆ ಮತ್ತೆ ಶೀಘ್ರಘಟ್ಟಕ್ಕೆ ನಮ್ಮನ್ನ ಕರ್ಕೊಂಡು ಬಂದು ಜನ ಜೊತೆ ಬೆರೆಯಂತದ್ದು ರೈತಾಪಿ ಕುಟುಂಬಗಳ ಜೊತೆ ಒಡನಾಟ ಇಟ್ಕೊಂಡು ಭವಿಷ್ಯದಲ್ಲಿ ಒಂದು ಸುಸ್ಥಿರವಾದಂತ ಸಿಡಿಗಟ್ಟನ ಕಟ್ಟಂತದ್ದು ನಮ್ಮಗಳ ಜವಾಬ್ದಾರಿ ಆಗಿರ್ತದೆ ನಲವತ್ತು ವರ್ಷದಿಂದ ಸಾವಿರ ಮಟ್ಟ ಮೇಯಿಸ್ತಾ ಇದ್ದಂತ ರೈತ ಇವತ್ತು ಎಲ್ಲ ಒಂದಷ್ಟು ಬೆರಳಿಕೆಯಷ್ಟು ರೈತರು ಈ ಕೃಷಿನ ಬಿಟ್ಟು ಬೇರೆ ತೋಟಗಾರಿಕೆ ಬೆಳೆಗಳು ಇತರೆ ಬೆಳೆಗಳ ಕಡೆ ಅವಲಂಬಿತರಾಗಿದ್ದಾರೆ ಆದ್ರೆ ನಾವು ನಾ ಮೂವತ್ತು ವರ್ಷ ತೊಂಬತ್ನಾಲ್ಕರಲ್ಲಿ ನಾನು ಎಸ್ ಎಸ್ ಎಲ್ ಸಿ ಪಾಸ್ ಮಾಡಿ ಶಿಡ್ಲಘಟ್ಟ ಬಿಟ್ಟು ಬೆಂಗಳೂರು ನೂರೈವತ್ತು ಇನ್ನೂರು ಮಟ್ಟೆ ಮೇಯಿಸ್ತಾನೆ ಆದ್ರೆ ಯಾರು ರೇಷ್ಮೆ ಬೆಳೆಯನ್ನ ಬಿಟ್ಟಿಲ್ಲ ಅದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೇಕಾಗ್ತದೆ ಯಾಕಂದ್ರೆ ರೇಷ್ಮೆ ಬೆಳೆ ಬಿಡಂತ ಪರಿಸ್ಥಿತಿನೂ ಸಹ ಯಾರಿಗೂ ನಿರ್ಮಾಣ ಆಗಿಲ್ಲ ಅವತ್ತು ಆಳುವ ಸಂಖ್ಯೆ ಹೆಚ್ಚಾಗಿ ಸಿಗ್ತಾ ಇತ್ತು ಹೆಚ್ಚಿನ ಜವಾಬ್ದಾರಿ ತಗೊಂಡು ಏನೋ ಇನ್ನುವ ದಿವಸ ಕಡಿಮೆ ಬರ್ತಾ ಇತ್ತು ಮೂವತ್ ಕೆಜಿ ನಲವತ್ ಕೆಜಿ ಬೆಳೀತಾ ಇವತ್ತು ಕೆ ಕೆಜಿ ನೂರ ಇಪ್ಪತ್ತೈದು ಕೆಜಿ ಬೆಳೆಯಂತ ಒಂದು ತಂತ್ರಜ್ಞಾನ ಮತ್ತೆ ಎಲ್ಲಾನು ಸಹ ರೈತರು ಸಹ ತಂತ್ರಜ್ಞಾನ ಅಳವಡಿಸಿಕೊಂಡು ಇವತ್ತು ವ್ಯವಸಾಯ ಮಾಡುವಂತದನ್ನ ಕಲಿತಿದ್ದಾರೆ ಆ ನಿಟ್ಟಿನಲ್ಲಿ ರೇಷ್ಮೆ ಕೃಷಿ ಇದು ಜೀವಂತವಾಗಿ ಇರ್ತದೆ ಇದು ಮುಂದುವರಿತದೆ ಎಷ್ಟೇ ಟೆಕ್ನಾಲಜಿ ಎಷ್ಟೇ ನಮಗೆ ವ್ಯಾಪಾರೀಕರಣ ನಗರೀಕರಣ ಆದ್ರೂ ಸಹ ಆಸಕ್ತಿ ಇರಂತ ಕೃಷಿ ಬಗ್ಗೆ ಗಮನ ಇರಂತ ಕುಟುಂಬಗಳು ಆ ಈ ಒಂದು ಈಸಿಯಾಗಿ ಮಾಡಂತ ಕೃಷಿ ಯಾವ್ದಂದ್ರೆ ಅದು ರೇಷ್ಮೆ ಕೃಷಿನೇ ಯಾಕಂದ್ರೆ ಮನೆ ಮಂದಿ ಇನ್ವಾಲ್ವ್ ಆಗ್ಬಿಟ್ರೆ ಅವ್ರು ಅವರು ರೇಷ್ಮೆನ ಮೇಯಿಸಿ ಗೂಡನ್ನ ಬೆಳೆದು ಮಾರುಕಟ್ಟೆಗೆ ತಗೊಂಡೋಗಿ ಹಣನ ಸಲ ನೋಡಂತ ವಾತಾವರಣ ಯಾವ್ದಾದ್ರು ಖುಷಿ ಇದ್ರೆ ಅದು ರೇಷ್ಮೆ ಖುಷಿ ತಿಂಗಳ ಮನೇಲಿ ದುಡ್ಡು ಹೇಳಂತ ಸಂದರ್ಭ ಬಂದ್ಬಿಡ್ತಾರೆ ನಾವು ಯಾಕಂದ್ರೆ ಬೇರೆ ಬೇರೆ ದಿನ ಕೀಳ್ಬೇಕು ಮಾರ್ಕೆಟ್ ತಗೊಂಡೋಗು ರೈತರ ಅಲ್ಲಿ ದಲ್ಲಾಳಿಗಳನ್ನ ನೋಡ್ಬೇಕು ಇಲ್ಲ ಕೊಂಡ್ಕೊಳ್ಳೋ ಹುಡುಕ್ಬೇಕು ಇದೇನಿಲ್ಲ ಅಟ್ಲೀಸ್ಟ್ ಒಂದ್ ಹದಿನೈದು ತಿಂಗಳ ರೀಲರ್ಸ್ ಲೇಟ್ ಮಾಡಿದ್ರು ಸಹ ನಮ್ಮ ಹಣ ನಮ್ಗೆ ಬರಂತದ್ದು ಮತ್ತೆ ಎಲ್ಲೋ ಒಂದ್ ಕಡೆ ರೇಷ್ಮೆ ಮಾಡ್ತಾ ಇದ್ದಂತೂ ಬೆಳೀತಾರಂದ್ರೆ ಶ್ರೀಮಂತ ರೈತರು ಸಂಪರ್ಭವಾಗಿರಂತ ಕುಟುಂಬಗಳು ಅವ್ರ ಮನೆಗ್ ಅಂತ ಕೊಡೋಣ ಹೇಳಿ ಒಂದು ನಾನು ನೋಡಿನೂ ಇತ್ತು ಹಿಂದೆ ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ ರೈತರಂದ್ರೆ ಹೆಣ್ಣು ಕೊಡೋದಿಲ್ಲ ಅಂತೇಳಿ ಅಂದ್ರೆ ಅದು ಕೆಲವು ದಿನಗಳ ಮಟ್ಟಿಗೆ ಒಂದಷ್ಟು ದಿನ ನಡೀತದೆ ಆಮೇಲೆ ಎಲ್ಲರೂ ಸಹ ವ್ಯವಸಾಯಕ್ಕೆ ಬರಲೇಬೇಕು ಎಲ್ಲರೂ ಸಹ ನಾವು ಕೃಷಿನ ಮಾಡಬೇಕಾಗ್ತದೆ ಅಂದ್ರೆ ವಾಸ್ತವಿಕವಾಗಿ ಅರ್ಥ ಮಾಡ್ಕೋಬೇಕು ಹಂಗಾಗಿ ಏನೋ ಒಂದ್ ಕಡೆ ದುಡ್ಡು ಹಣ ಸಂಪತ್ತು ಜಾಸ್ತಿ ಇದೆ ಅಂದ್ರೆ ಅವನು ಗೂಡು ಪಾಟಿ ಒಳ್ಳೆ ಗೂಡು ಇಟ್ಟವೇ ಅಂತಂದ್ರು ಆ ರೀತಿ ಒಂದು ಹೆಜ್ಗಳಿಕೆ ಹೆಸರು ತಗೊಂಡಂತ ಕೃಷಿ ರೇಷ್ಮೆ ಕೃಷಿ ಆ ಒಂದು ಕೃಷಿಯ ವಿಚಾರವಾಗಿ ಇವತ್ತು ಒಂದು ವಿಚಿತ್ರ ಸಂಕೀರ್ಣ ಆಗ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆ ಇಷ್ಟೆಲ್ಲ ರೈತರನ್ನ ಸೇರಿಸಿ ಅವ್ರಿಗೆ ಸನ್ಮಾನ ಮಾಡುವಂಥದ್ದು ಮತ್ತೆ ಗಣ್ಯರನ್ನ ಕರೆಸಿ ಅವ್ರಿಗೂ ಗೌರವ ಸೂಚಿಸಿ ಒಂದು ಊಟದ ವ್ಯವಸ್ಥೆಯನ್ನು ಸಹ ಮಾಡಿ ಈ ಸಂದರ್ಭದಲ್ಲಿ ಒಂದು ನಾವೆಲ್ಲರಿಗೂ ಸೇರೋದಕ್ಕೆ ಅವಕಾಶ ಮಾಡಿಕೊಂಡಿರ್ತಾರೆ ರಮೇಶ್ ಅಣ್ಣವರು ನಮ್ಮೆಲ್ಲರ ಪರವಾಗಿ ಮತ್ತೆ ನಮ್ಮ ರಮೇಶ್ ಅಣ್ಣವ್ರು ಜಗದೀಶ್ ಅಣ್ಣವರು ಚಾಕಿನ ಉತ್ತಮವಾದಂತ ರೇಷ್ಮೆ ಚಾಕಿನ ಕೊಡ್ತಾ ಇದಾರೆ ಅದನ್ನ ರೈತ ಕುಟುಂಬಗಳಿಗೆ ರಮೇಶ್ ಅಣ್ಣವರು ತಗೊಂಡಾಗ ಒದಗಿಸ್ತಾ ಇದ್ದಾರೆ ಈ ಒಂದು ಈ ಕ್ರಿಯೆ ಈ ಬೆಳವಣಿಗೆ ಇನ್ನೂ ಉತ್ತುಂಗಕ್ಕೆ ಹೋಗ್ಲಿ ರೇಷ್ಮೆ ಬೆಳೆಯಂತ ಸಂಖ್ಯೆನೂ ಸಹ ಹೆಚ್ಚಾಗ್ಲಿ ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ರಮೇಶ್ ಅಣ್ಣವ್ರಿಗೆ ವಿಶೇಷವಾದಂತಹ ಧನ್ಯವಾದಗಳ ಸಂದರ್ಭದಲ್ಲಿ ತಮ್ಮೆಲ್ಲರೂ ಪರವಾಗಿ ಸಲ್ಲಿಸಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕಿರಣಗೆರೆ ಕೆ ಜಗದೀಶ್ ರೈತರಿಗೆ ಬೇಸಿಗೆ ನಿರ್ವಹಣಾ ತಂತ್ರಗಳ ಕುರಿತು ಮಾಹಿತಿ ನೀಡುತ್ತಾ ಮಣ್ಣು ತೇಮಾಂಶವನ್ನು ಹತ್ತು ಹದಿನೈದು ದಿನಗಳವರೆಗೆ ನೀರಾವರಿ ವಿಧಾನಗಳು ಮತ್ತು ಸೂಕ್ತ ಗೊಬ್ಬರ ಬಳಕೆ ಅಗತ್ಯ ಎಂದು ಹಲವು ಸಲಹೆ ನೀಡಿದರು ದೇಶಗಳಿಗೆ ರೇಷ್ಮೆ ಬೇಕೇ ಬೇಕು ಹಾಗಾಗಿ ಜಪಾನ್ ಅಮೆರಿಕ ನಂಬರ್ ಒನ್ ಬೇಡಿಕೆ ಜಪಾನ್ ಜಪಾನ್ ನಲ್ಲಿ ಇವಾಗ ಒಂದು ಕೆಜಿ ರೇಷ್ಮೆ ಚೈನಾ ಮೊದಲನೇ ಸ್ಥಾನದಲ್ಲಿದ್ರೂ ಕೂಡ ಚೈನಾದಲ್ಲಿ ರೇಷ್ಮೆ ಕೃಷಿ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದು ವರದಿ ಇದೆ ಹಾಗಾಗಿ ಇದರ ಉಪಯೋಗ ಯಾರಿಗಾಗಬೇಕು ಯಾರಿಗಾಗಬೇಕು ಬಂಧುಗಳೇ ಇದರ ಉಪಯೋಗ ಭಾರತೀಯ ರೈತ ರೈತರಾದಂಥ ನಿಮ್ ನಮಗೆ ಆಗಬೇಕು ಹಾಗಾಗಿ ಅದರ ಒಂದು ಸಮಸ್ಯೆ ಇದೆ ಬೆಂಗಳೂರು ಸುತ್ತಮುತ್ತ ಸುಮಾರು ಐವತ್ತರಿಂದ ನೂರು ಕಿಲೋಮೀಟರ್ ಸುತ್ತಮುತ್ತ ಮುಂದಿನ ದಿನಗಳಲ್ಲಿ ರೇಷ್ಮೆ ಕೃಷಿ ಇರ್ತದೆ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ ಇದನ್ನ ಸರಳೀಕರಣಗೊಳಿಸ್ಬೇಕು ಮತ್ತು ಸುಲಭಕರಣಗೊಳಿಸಬೇಕು ನಾವು ಬೇರೆ ಬೇರೆ ದೇಶಗಳಲ್ಲಿ ಜಪಾನ್ ಬ್ರೆಜಿಲ್ ಚೀನಾ ದೇಶದಲ್ಲಿ ಚೀನಾ ದೇಶದಲ್ಲಿ ನೆಲದಲ್ಲೇ ಹುಳು ಸಾಕಾಣಿಕೆ ಮಾಡ್ತಾರೆ ಮೇಲ್ಗಡೆಯಿಂದ ಚಂದ್ರಿಕೆಗಳು ನೀವೆಲ್ಲ ಯೂಟ್ಯೂಬ್ ನಲ್ಲಿ ನೋಡಿದೀರಿ ಚಂದ್ರಿಕೆಗಳು ಆಟೋಮೆಟಿಕ್ ಆಗಿ ಕೆಳಗಡೆ ಬರ್ತದೆ ಹುಳು ಅವೆ ಹತ್ಕೊಳ್ತವೆ ಮತ್ತು ಎರಡು ಒಂದೂವರೆ ದಿನ ಎರಡು ದಿನ ಆದ್ಮೇಲೆ ತಿರ್ಗ ಚಂದ್ರಿಕೆಗಳು ಮೇಲ್ಗಡೆ ಹೋಗುತ್ತವೆ ಅದನ್ನು ಬಿಡಿಸಕ್ಕೂ ಕೂಡ ಯಾಂತ್ರೀಕರಣ ಮಾಡಿದ್ದಾರೆ ಚೈನಾದಲ್ಲಿ ಮಾತ್ರ ಮುಖ್ಯವಾಗಿ ನಮ್ಮ ಈ ಶಿಡ್ಡಟ್ಟ ಭಾಗದ ರೈತ ಬಂಧುಗಳೇ ಬಹಳ ಕಷ್ಟ ಪಡ್ತಾ ಇದ್ದಾರೆ ನಾಲ್ಕು ಐದು ಆರು ಮೇಜಗಳು ಮನೆಗಳಿಗೆ ಹೆಚ್ಚು ಬಂಡವಾಳ ಆಗ್ತಾ ಇದೆ ಈ ವಿಚಾರದಲ್ಲಿ ನಾವು ಸುಲಭ ಮತ್ತು ಸರಳೀಕರಣ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ ಯಾವ ದೇಶದಲ್ಲೂ ನಿಮ್ಮಷ್ಟು ಕಷ್ಟ ಪಡ್ತಾ ಇಲ್ಲ ರೇಷ್ಮೆ ಬೆಳೆಗಾರ ಐವತ್ತು ಮಟ್ಟೆಯಿಂದ ನೂರ್ ಮಟ್ಟೆ ಸಾಕ್ತಕ್ಕಂತ ನಮ್ಮ ಬಂಧು ಸೊಪ್ಪು ಹಾಕೋದಿಕ್ಕೆ ಓದ್ತಾ ಇರೋ ಮಗಳನ್ನೂ ಕರೀತೀರಿ ಅಡಿಗೆ ರುಚಿಯಾಗಿ ಅಡಿಗೆ ಮಾಡ್ತಾ ಇರೋ ಶ್ರೀಮತಿಯವ್ರಿಗು ಕರೀತೀರಿ ಇಷ್ಟು ಅವಶ್ಯಕತೆ ಇಲ್ಲ ಜಪಾನ್ನಲ್ಲಿ ನಾವೆಲ್ಲ ನೋಡಿದೀವಲ್ಲ ಐನೂರು ಮಟ್ಟೆಯಿಂದ ಎಂಟುನೂರು ಮಟ್ಟೆಗೆ ಒಬ್ಬ ರೈತ ಅಂದ್ರೆ ಯಂತ್ರೀಕರಣ ಯಾಂತ್ರೀಕರಣ ಆಗಿದೆ ನಲ್ಲಿ ಮತ್ತು ಸೊಪ್ಪು ಕಟ್ ಮಾಡೋ ನಲ್ಲಿ ಅವನು ತೋಟಗಳಿಗೆ ಹೋಗ್ತಾನೆ ಹೊರನೂ ಕೂಡ ಆ ಮಿಷಿನ್ ಅಲ್ಲಿ ಕಟ್ಟುತ್ತೆ ಮತ್ತೆ ಕೆಳಗಡೆ ಬೀಳುತ್ತೆ ಒಂದು ತುಂಬಿ ತುಂಬಿ ಕೆಳಗಡೆ ಬೀಳ್ತಾ ಇರ್ತದೆ ಅದಾದ ನಂತರ ಅದನ್ನ ಟ್ರಕ್ ಹಾಕೊಳ್ತಾನೆ ಮನೆಗೆ ಬರ್ತಾನೆ ಮನೆಯಲ್ಲಿ ಆಟೋಮೆಟಿಕ್ ಆಗಿ ಮೂವ್ ಆಗ್ತಕ್ಕಂತಹ ದೊಡ್ಡ ದೊಡ್ಡ ತೊಟ್ಟುನು ಬರ್ತಾರ ಅವಳು ಸಾಕಾಣಿಕೆ ಚಪ್ಪನ್ನ ಅದು ಸುಮಾರು ಒಂದು ಮೀಟರ್ ಆಗಲಿಕ್ಕೆ ಎಂಟು ಕಡೆ ಉದ್ದ ಇರುತ್ತೆ ಒಂದೊಂದು ತೊಟ್ಟು ಈತ ಎಲ್ಲಿ ನಿಂತಿರ್ತಾನೆ ಬಟನ್ ಇಟ್ಕೊಂಡು ಇಟ್ಕೊಂಡು ಅಲ್ಲಿಗೆ ಆ ಯಾಂತ್ರಿಕದ ಆ ತೊಟ್ಟಿಲುಗಳು ಬರ್ತವೆ ಅಲ್ಲಿ ಸೊಪ್ಪಿಟ್ಕೊಂಡಿರ್ತದೆ ಸೊಪ್ಪಾಗ್ತದೆ ಮತ್ತು ಎರಡು ಸ್ಟೆಪ್ ನಲ್ಲಿ ಮಾತ್ರ ಉಳಿಸಾಕ್ತ ಎರಡು ಸ್ಟೆಪ್ ನಲ್ಲಿ ಹಾಕೋದ್ರಿಂದ ಕೆಳಗಡೆಯಿಂದ ಎರಡನೇ ಸ್ಟೆಪ್ನಲ್ಲಿ ಮತ್ತೆ ನಮ್ಮ ಕೈಗೆ ಕಣ್ಣು ನೋಟಕ್ಕೆ ಸರಳವಾಗಿ ಎಸಿಕ್ಬೇಕು ನೆಲುಕಬೇಕು ಅಲ್ಲಿ ನಾಲ್ಕನೇ ಇದ್ದು ಮೂರನೇ ದಿನ ರಾತ್ರಿ ತನಕ ಅಲ್ಲೇ ಇಟ್ಕೊಂಡಿರ್ತಾನೆ ಮೂರನೇ ದಿನ ರಾತ್ರಿಗೆ ಪೌಡರ್ ಸುಣ್ಣ ಪೌಡರು ಸೋಂಕು ನಿವಾರಕಗಳನ್ನು ಹಾಸಿಗೆ ಸೋಂಕು ನಿವಾರಕಗಳನ್ನು ಸಿಂಪಡಿಸ್ತಕ್ಕಂತಹ ಕೊನೆಯ ದಿನ ಮೂರನೇ ದಿನ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಮಾತ್ರ ನಾಲ್ಕನೇ ದಿನ ಅಥವಾ ಐದನೇ ದಿನ ನಾವು ಸೋಂಕು ಸುಣ್ಣವನ್ನು ಸಿಂಪಡಣೆ ಮಾಡ್ತೀವಿ ಮೂರನೇ ದಿನ ನಾವು ಸಂಜೆ ಸಿಂಪಡಣೆ ಮಾಡದೆ ಕೊನೆಯ ದಿನ ಅನ್ಕೊಳ್ಳಿ ಪೌಡರ್ ಸಿಂಪಡಣೆ ಮಾಡ್ತಕ್ಕಂತಹ ಸೋಂಕು ನಿವಾರಕಗಳನ್ನ ಸಿಂಪಡಣೆ ಮಾಡ್ತಕ್ಕಂತಹ ಕರ್ಮ ಅದು ನಮ್ಮ ರೈತರಗಳಿಗೆ ಅದು ಮುಗ್ದು ನಾಲ್ಕನೇ ದಿನ ಬೆಳಿಗ್ಗೆ ಕೆಳಗಡೆಗೆ ಇನ್ನು ಐವತ್ತು ಪರ್ಸೆಂಟ್ ಹುಳಗಳನ್ನು ಕೆಳಗಡೆಗೆ ಹೆಚ್ಚಿಸ್ಕೊಳ್ಬೋದು ಈ ರೀತಿಯಾಗಿ ನಲ್ಲಿ ಅತ್ಯಂತ ಸರಳವಾಗಿ ಮತ್ತು ಸುಲಭವಾಗಿ ಹುಳು ಸಾಕಾಣಿಕೆ ಮಾಡ್ತಾರೆ ಉತ್ತಮ ರೇಷ್ಮೆ ಬೆಳೆದ ರೈತರನ್ನು ಸನ್ಮಾನಿಸಿ ಅವರಿಗೆ ಪ್ರಶಸ್ತಿ ಪತ್ರ ವಿತರಿಸಿದರು ಕಿರಣಗೆರೆ ಚಾಕಿ ಸಾಕಾಣಿಕಾ ಕೇಂದ್ರದ ವ್ಯವಸ್ಥಾಪಕ ರಮೇಶ್ ಮಾತನಾಡಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗಳ ರೈತರಿಗೆ ಉತ್ತಮ ಗುಣಮಟ್ಟದ ರೇಷ್ಮೆ ಹುಳುಗಳನ್ನು ಒದಗಿಸುತ್ತಿದ್ದು ಯಶಸ್ವಿ ಬೆಳೆಗಾರರನ್ನು ಗೌರವಿಸಲು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು ಜಗದೀಶ್ ಅವರು ಕಿರಣಗೆರೆ ಚಾಕಿ ಸಾಗಾಣಿಕಾ ಕೇಂದ್ರದಿಂದ ಕಳಿಸ್ತಾರೆ ಇವತ್ತು ನಾವು ಶಿಡಾ ತಾಲೂಕಲ್ಲಿ ವಿಶೇಷವಾಗಿ ಎಲ್ಲರೂ ಬರ್ತಾರೆ ಕಿರಣಗೆರೆಗಳು ಕಿರಣಗೆರೆ ಅವಳು ಅಂತಾರೆ ತಪ್ಪು ಕಿರಣ್ಗೆರೆಯಲ್ಲಿ ಅತ್ಯುತ್ತಮವಾದ ಒಂದು ಚಾಕಿ ಸಿಗೋದು ಕೆ ಜಗದೀಶ್ರವರ ಕಿರಣಗೆರೆ ಸೈಂಟಿಫಿಕ್ ಚಾಕಿ ಸಾಗಾಣಿಕಾ ಕೇಂದ್ರ ಅದರ್ ಫ್ರಾಂಚೈಸಿ ಈ ಎರಡು ಜಿಲ್ಲೆಗಳಲ್ಲಿ ನಮ್ ದೊಡ್ಡ ಕಟ್ಟೋದು ಸದ್ಯಕ್ಕೆ ಮುಂದೆ ಯಾರು ಕೊಡೋದು ಬೇಡ ಅಂತ ನನ್ನ ಒಂದು ಇಷ್ಟು ಜನ ಮುಂದೆ ವಿಶ್ವಾಸ ಇದು ಕೇಳ್ಕೊಂತ ಇದಿ ಯಾಕಂದ್ರೆ ಇನ್ನೊಬ್ಬ ನನಗ್ ಭೇಟಿ ಆಗ್ತದೆ ಬೇಡ ನಾನೇ ಇದನ್ನ ಅಭಿವೃದ್ಧಿ ಪಡಿಸ್ತೀನಿ ಆಮೇಲೆ ಎಲ್ಲಾ ರೈತರ ಪ್ರಾರ್ಥನೆ ಮಾಡೋದೇನಪ್ಪ ಅಂದ್ರೆ ಈ ಸಾರಿ ಇದು ಐವತ್ತಕ್ಕೆ ಸೀಮಿತ ಆಗಿದೆ ಮುಂದಿನ ವರ್ಷಕ್ಕೆ ನಿಜವಾಗ್ಲೂ ನಮ್ ರೈತರೆಲ್ಲ ನನ್ನ ಹತ್ರ ಇದ್ದು ಎಲ್ಲ ಚೆನ್ನಾಗಿ ಬೆಳೆದ್ರೆ ಈ ಕಾರ್ಯಕ್ರಮವು ರೈತರಲ್ಲಿ ರೇಷ್ಮೆ ಕೃಷಿಯ ಬಗ್ಗೆ ಅರಿವು ಮೂಡಿಸಲು ಮತ್ತು ಬೇಸಿಗೆ ಕಾಲದಲ್ಲಿ ಬೆಳೆ ನಿರ್ವಹಣೆಗೆ ಅಗತ್ಯವಾದ ತಂತ್ರಗಳನ್ನು ಹಂಚಿಕೊಳ್ಳಲು ಸಹಾಯ ಮಾಡಿತು ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ವಿ ಮುನಿಯಪ್ಪ ಕೋಲಾರ ಲೋಕಸಭಾ ಪರಾಜಿತ ಅಭ್ಯರ್ಥಿ ಕೆ ವಿ ಗೌತಮ್ ಮಾಜಿ ಶಾಸಕ ಎಂ ರಾಜಣ್ಣ ರಮೇಶ್ ಪಿಎಲ್ಡಿ ನಿರ್ದೇಶಕ ಭೀಮೇಶ್ ಕೆ ಗುಡಿಯಪ್ಪ ಕೆಎಂ ನಿರ್ದೇಶ ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ್ ಹೆಣ್ಣೂರು ಸುಬ್ರಹ್ಮಣಿ ಕೃಷಿಕ ಸಮಾಜ ಜಿಲ್ಲಾಧ್ಯಕ್ಷರು ಮಲ್ಲೂರು ಶಿವಣ್ಣ ಗೋಪಾಲ್ಮೂರ್ತಿ ರೇಷ್ಮೆ ವಿಜ್ಞಾನಿ ಮುನರಾಜು ಕೆಎನ್ ರವಿ ಉಮೇಶ್ ನರಸಿಂಹಯ್ಯ ಅಕ್ಮಲ್ ಪಾಷ ಸಾದಿಕ್ ದಾಮೋದರ್ ರಾಜ್ಕುಮಾರ್ ದೇವರಾಜ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದರು ವರದಿ ಗೋರ್ಮಡಗು ಮೈತ್ರಿ ಲೋಕೇಶ್ ಕನ್ನಡ ಮೈತ್ರಿ ಶಿಡ್ಲಘಟ್ಟ ಇಲ್ಲಿ ಬಂದ ಮೇಲೆ ನನಗೆ ಗೊತ್ತartifactIdರ ಬಗ್ಗೆ